ಇಲ್ಲಿ ಮಂಜುನಾಥ ಪೊಲೀಸ್ ನಗರ ಬ್ಲಾಕ್, ಪೊಲೀಸ್ ನಗರ ಬ್ಲಾಕ್.
ಸರ್ ಇಲ್ಲಿ ಈ ಕಡೆ ನೋಡಿ ಸರ್. ಸರ್ ಸರ್ ಒಂದು ಒಂದು minute sir, ಒಂದು ಮಿನಿಟ್ ಸರ್. ಮೇಡಮ್ ಈ ಕಡೆ ಸರ್. ಸರ್ ಒಂದು ಒಂದು ಮಿನಿಟ್ ಸರ್. ಸರ್ ಸರ್ ಈ ಕಡೆ ಸರ್. ಸರ್ ಈ ಕಡೆ ಸರ್ ಈ ಕಡೆ ಸರ್ ಒಂದು ಮಿನಿಟ್ ಸರ್, ಒಂದು ಮಿನಿಟ್ ಸರ್. ಈ ಕಡೆ ಸರ್. ಸರ್ ಈ ಕಡೆ ಸರ್. ಸರ್
ನಮ್ಮ ಕಮಿಷನರು ಯಾರು, ವಲಯ ಆಯುಕ್ತರು, D C P, land and D C P, traffic D C P, ಬ್ಯಾಂಕ್ನವರು, ಲಿಡೋ ಎಫ್ ಬ್ಯಾಂಕ್ನವರು, ಎಸ್ ಸಿ ಎಸ್ ಟಿ, ಹಿಂದುಳಿದ ವರ್ಗ, ಒ ಬಿ ಸಿ, ಅಲ್ಪಸಂಖ್ಯಾತರು, ಜನರನ್ನು, ಮಹಿಳೆಯರೆಲ್ಲ ಇರ್ತಾರೆ. ಚುನಾವಣೆ ಗೆದ್ದ ಮೇಲೆ ಅದು ಒಂದು ಕಮಿಟಿಲೇ ಫ್ರಂಟ್ ಆಗುತ್ತೆ. ಸೆಂಟ್ರಲ್ ಗೌರ್ಮೆಂಟ್ ಸಹಿತ ಈಗ ಸ್ಮಾರ್ಟ್ ಕಾರ್ಡ್ ಕೊಟ್ಕೊಡ್ತಾರೆ, ಮೂವತ್ತು ಸಾವಿರ ರೂಪಾಯಿ ಸ್ಮಾರ್ಟ್ ಕಾರ್ಡ್. ಅದೆಲ್ಲ ಮೂರು ಸಾವಿರ ರೂಪಾಯಿ ಮಾಡಬೇಕು. ನೀವೆಲ್ಲ ಇದೆಲ್ಲ ಮಾಡಬೇಕು. ಪರ್ಫೆಕ್ಟ್ ಆಗಿದೆ. ಅಸಂಘಟಿತ ಕಾರ್ಮಿಕ ವರ್ಗದಲ್ಲಿ ಸ್ಟ್ರಾಂಗ್ ಅದು ಬೀದಿ ಬದಿ ವ್ಯಾಪಾರದ್ದು ಮಾಡಿ. ಕಲಿಯೋರು ಒಳ್ಳೆ ಕೆಲಸ ಮಾಡ್ತಾರೆ. ಅವರಿಗೆಲ್ಲ ಸಪೋರ್ಟ್ ಕೊಟ್ಟು ಫ್ರೆಂಡ್ ಮಾಡಿ. ತುಂಬ ಧನ್ಯವಾದ. ನಿಮಗೆ ಫೆಸಿಲಿಟಿ ಸಿಗುತ್ತೆ. ಅದು ವ್ಯಾಪಾರಿ B B M P licence ತೊಗೊಂಡಿರ್ಬೇಕು ನೀವು. B B M P licence ತೊಗೊಂಡು ನೀವು ಪರ್ಫೆಕ್ಟ್ ಮಾಡಿಕೊಂಡ್ರೆ ಮುಂದಿನ ದಿನ ನಿಮಗೆ ಮಾರ್ಕೆಟ್ ಮಾಡ್ಕೊಡ್ತಾರೆ ವ್ಯಾಪಾರಕ್ಕೆ, ನಿಮಗೆ ಜಾಗ ಅವಕಾಶ ಆಗುತ್ತೆ. ಬೇಕಾದ್ರೆ ಅದೆಲ್ಲ ಫ್ರೆಂಡ್ ಮಾಡಿ ನೀವು ಆ, ಅದೆಲ್ಲ ಕಂಪ್ಲೀಟ್ ಕೆಲಸ ಕಾರ್ಯಚಟುವಟಿಕೆ ಎಲ್ಲ ಮಾಡಬೇಕು.
ಹಾಂ ಬನ್ನಿ ಮೇಡಮ್. ಓಕೆ ಸರ್, ದಯವಿಟ್ಟು ಕೈ ಅಡ್ಡ ಇಡಬೇಡಿ.
ಆಮೇಲೆ ಇದು ಇದು ತೂಕ ಏನಪ್ಪಾ ಅಂದ್ರೆ ನಿಮಗೆ ಬೀದಿ ಬದಿ ವ್ಯಾಪಾರಿ ಕೊಟ್ಟಿರ್ತಕ್ಕಂಥದ್ದು ಇವತ್ತು ಉದ್ದೇಶ ನಿಮಗೆ ಆ ಜನಾಂಗಕ್ಕೆ ಇವಾಗ ಖಲೀಲ್ ಅವರು ಆ, ಒಂದು ಜಿಲ್ಲಾಧ್ಯಕ್ಷರು ಕೊಟ್ಟಿದ್ದೀವಿ. ಅವರ ಮುಖಾಂತರವಾಗಿ ನೀವೆಲ್ಲರೂ ಆ, ಸಂಪೂರ್ಣವಾಗಿ ಕೆಲಸ ಕಾರ್ಯಕ್ರಮ ಮಾಡ್ಕೊಂಡು ಹೋಗಿ. ಇದು ಬೀದಿ ವ್ಯಾಪಾರಕ್ಕೂ ಅನುಕೂಲ ಆಗ್ಬೇಕು.
ಸರ್ ಸರ್ ಕಲೀಲ್ ನೀವು ಇಟ್ಕೊಳ್ಳಿ, ಹಾಗೆ ಸ್ವಲ್ಪ ಹಾಗೆ ಇಟ್ಕೊಳ್ಳಿ.
ಸರ್ ಈ ಕಡೆ, ಸರ್ ಈ ಕಡೆ ನೋಡಿ ಸರ್. ಸರ್ ಕಲೀಲಿ ಕಲೀಲಿ ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ sir. One minute sir, sir one minute okay one one
ನೀವು ಸ್ವಲ್ಪ ಈ ಕಡೆ ಬಂದ್ಬಿಡಿ, ನೀವು ನಡೀರಿ ಒಂದ್ ಕಡೆ.
ಮೇಡಮ್.
ಏ ತಿಂತಾರೆ ಇಲ್ಲ ಅದು.
ಉಪವಾಸ ಅಲ್ಲ ಅವರು.
ಆಮೇಲೆ ಗಾಡಿಗಳು ಕಲೀಲ್, ಗಾಡಿಗಳು, ವೆಹಿಕಲ್ ಗಾಡಿ.
ಸರ್ ಸರ್ ಈ ಕಡೆ ಸರ್.
ಅದಕ್ಕೆಲ್ಲ ಅರ್ಜಿಗಳು ಹಾಕ್ಬೇಕು.
ಮೇಡಮ್ ಈ ಕಡೆ, ಮೇಡಮ್ ಇಲ್ಲಿ ನೋಡಿ ಮೇಡಮ್, ಈ ಕಡೆ ಈ ಕಡೆ ನೋಡಿ ಮೇಡಮ್. ಹಾಗೆ ಇಟ್ಕೊಳ್ಳಿ ಸರ್, ಹಾಗೆ ಇಟ್ಕೊಳ್ಳಿ ಸರ್, ಸರ್ ಹಾಗೆ ಇಟ್ಕೊಳ್ಳಿ sir. Sir one minute sir, one minute sir.
ನೋಡಿ.
Madam ನೀವು ಸ್ವಲ್ಪ ಆ ಕಡೆ ಹೋಗಿ ಮೇಡಮ್. ಓಕೆ ಸರ್, ಈ ಕಡೆ ಸರ್, ಸರ್ ಈ ಕಡೆ ಈ ಕಡೆ ನೋಡಬೇಕು madam. One minute sir, one minute sir. Okay thank you sir, thank you sir.
ನೋಡೋಣ, ನೀವೀಗ ಶಿವಾಜಿನಗರ ಹೆಂಗ್ ಮಾಡ್ತೀರ ಅಂತ ಗೊತ್ತಾಗುತ್ತೆ ಇವಾಗ. ಮಾರ್ಕೆಟ್ ಮಾಡಿಸ್ಬೇಕು.
Shivajinagar, Chamarajpet,
ಹಾ, ನಾನು
ಬಸವನಗುಡಿ.
Chickpet, Wilson Garden, Basavanagudi ಎಲ್ಲ ಇದೆ.
ಈಗ ಶಿವಾಜಿನಗರದಲ್ಲಿ ಆ ಮಾರ್ಕೆಟ್ ಮಾಡ್ಸಕ್ಕೆ ನಾನು ಪ್ಲಾನ್ ಮಾಡಿದ್ದೆ, ಆಯ್ತಾ?
ಏ ಎಲ್ಲ ಮಾಡ್ತಾರೆ ಮಾಡ್ತಾರೆ ಬಿಡಿ, ಖಲೀಲ್ ಅವ್ರು ಮಾಡ್ತಾರೆ.
ಅದೆಲ್ಲ ನೀವು ಆಮೇಲೆ ಆ ಹಳೆ ಮಾರ್ಕೆಟ್ ಇದೆ ಗೊತ್ತಾ, ಅಲ್ಲಿಗೆ ಇದು ಮಾಡ್ಸಕ್ ಮಾಡಿದ್ದೀನಿ ನಾನು.
ಮಾಡ್ತಾರೆ.
ಕಮಿಟಿಲಿ ಅಪ್ರೂವಲ್ ಆಗಿದೆ. ಇವಾಗ ಎಮ್ ಎಲ್ ಎ ಸಾಹೇಬ್ರು ಇಟ್ಕೊಂಡು ಫ್ರೆಂಡ್ ಮಾಡ್ಕೋಬೇಕು.
ए उनको डालो तुम्हारे प्रेसिडेंट आई नको मंजे नको अಯ್ಯೋ ಮಂಜೆ ನಕೋ ಬಾ उनके तुम्हारे प्रेसिडेंट को डालो. ಅಷ್ಟೇ ಆಮೇಲೆ ನಮ್ಮ ಮೇಡಮ್ ಕರೆದ್ಬಿಟ್ಟು ಏನಮ್ಮ ಕತೆ ನಿಂದು ಅಂತಾರೆ.
ಮೇಡಮ್ ಈ ಕಡೆ ನೋಡಿ ಸರ್, ಸರ್ ಈ ಕಡೆ ಕಡೆ ಸರ್. ಕಲೀಲ್ ಸಾಹೇಬ್ರಿಗೆ ಒಂದು ಸೆಕೆಂಡ್ ಕೊಡಿ.
ನೋ ಯಾಸ್ಮಿನ್.
ಹಾಕಿ ಹಾಕಿ
ಆಜಾಮ.
ಮೇಡಮ್ ಈ ಕಡೆ ಈ ಕಡೆ ನೋಡಿ ಮೇಡಮ್. ಸರ್ ಹಾಗೆ ಇಟ್ಕೊಳ್ಳಿ sir. Okay thank you sir, thank you sir. Sir ಈ ಕಡೆ ನೋಡಿ ಸರ್.
ಓಕೆ, ನೀವು ರೋಜಾನಾ?
ಬೀದಿ ಬದಿ ವ್ಯಾಪಾರಿಗಳ ವಿಭಾಗ ಏನಿದೆಯೋ, ತಾವು ಎಮ್ ಡಿ ಖಲೀಲ್ ಅವ್ರು ತಾವು ಏನಿದ್ದೀರೋ ನೀವು ಮತ್ತು ಈಗ ಎಲ್ಲ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದೀರಾ ಮತ್ತು ಇವರಿಗೆಲ್ಲ ಪೋಸ್ಟ್ ಕೊಟ್ಟಿದ್ದೀರಾ, ಹೇಳಿ ಸರ್ ಈ ಪೋಸ್ಟ್ ಬಗ್ಗೆ ಮತ್ತು ಈ ಟುಡೇ ಸ್ಪೆಷಲ್ ಹೇಳಿ ಸರ್.
ಸರ್ ಎಲ್ಲರಿಗೆ ನಮಸ್ಕಾರ. ಸರ್, ನಾನು ಬೆಂಗಳೂರು ಸೆಂಟ್ರಲ್ ಡಿಸ್ಟಿಕ್ಕು ಪ್ರೆಸಿಡೆಂಟ್ ಆಗಿದ್ದೀನಿ. ಇದರಲ್ಲಿ ಎಲ್ಲ ಸ್ಟ್ರೀಟ್ ವೆಂಡರ್ಸ್ ಸೆಲ್ ಎಲ್ಲ ಹಿಂದೂ, ಮುಸ್ಲಿಮ್ಸ್, ಕ್ರಿಶ್ಚಿಯನ್, ಸಿಖ್ಸ್, ಈಸಾಯಿ ಎಲ್ಲ ಇದೆ ಸರ್. ಇನ್ನು ಎಲ್ಲರೂ ಸೇರಿಸು ಗೆಟ್ ಟುಗೆದರ್ಸ್ ನಾವೇ ಮಾಡಿಸ್ತಾ ಇದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ನೆಕ್ಸ್ಟು ನೆಕ್ಸ್ಟು ಪ್ರೋಗ್ರಾಮ್ ನಮ್ಮ ಹೆಲ್ತು ಹೆಲ್ತ್ ಕ್ಯಾಂಪ್ ಇರುತ್ತೆ, ಇಲ್ಲ ಮಾಸ್ ಮ್ಯಾರೇಜಸ್ ಇರುತ್ತೆ, ಮತ್ತು ಸ್ಟಾಪ್ ಡ್ರಗ್ಸು ಎಲ್ಲ ಎಲ್ಲ ಆಲ್ ಗೆಟ್ ಟುಗೆದರ್ ಸೇರಿಸಿ ಮಾಡಿಸ್ತೀನಿ. ಎಲ್ಲರಿಗೆ ಧನ್ಯವಾದ, thank you, ನಮಸ್ಕಾರ.
ಸರ್, ಮತ್ತೊಂದು ವಿಷಯ ಹೇಳೋದಕ್ಕೆ ನಿಮ್ಮ ಹತ್ರ ನಾವು ಇದು ಮಾಡ್ತೀವಿ. ಬಟ್ ಏನಂದರೆ ಬೀದಿ ಬದಿ ವ್ಯಾಪಾರಿಗಳ ನೀವು ಏನು ಅಧ್ಯಕ್ಷ ಸ್ಥಾನ, ನೀವು ಏನು ನಿಮಗೆ ಒಂದು ಒಳ್ಳೆ ಪೋಸ್ಟ್ ಇದೆಯೋ, ಬಟ್ ಬೀದಿ ಬದಿ ವ್ಯಾಪಾರಿಗಳಲ್ಲಿ ಭಾಳಷ್ಟು ಅವಿದ್ಯಾವಂತರಿದ್ದಾರೆ, ಎಜುಕೇಟೆಡ್ಗಿನ ಭಾಳಷ್ಟು ಅನ್ಎಜುಕೇಟೆಡ್. ಬಟ್ ಅವ್ರಿಗೇನಂದರೆ ಮಾರ್ಗದರ್ಶನ ಕೊರತೆ ಇರುತ್ತೆ. ಈ ಒಂದು ಏನು ಫೆಸಿಲಿಟೀಸ್ ತೊಗೋಬೇಕಂದ್ರೆ ಭಾಳ ಕೊರತೆ ಇರುತ್ತೆ. ಬಟ್ ಮೇಡಮ್ ಅವರು ತಾವು ನಿಂತ್ಕೊಂಡು ಅದೇನಿದೆಯೋ ಅವ್ರಿಗೆ ಫೆಸಿಲಿಟೀಸ್ ಏನು ಸಿಗಬೇಕೋ ಅದ್ರ ಬಗ್ಗೆ ತಾವು ಆಲೋಚನೆ ಮಾಡಬೇಕು ಸರ್.
ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಸ್ತೀನಿ ಸರ್. ಎಜುಕೇಷನ್ನು, ಅವೇರ್ನೆಸ್ ಪ್ರೋಗ್ರಾಮ್, ಸ್ಕಾಲರ್ಶಿಪ್ಸ್ದು ಎಲ್ಲ ಮಾಡಿಸ್ತೀನಿ ಸರ್. ಈಗ ನೆಕ್ಸ್ಟು ಈಗ
ಸರ್, ಬೇರೆ ಸೋಷಿಯಲ್ ವರ್ಕು ಆ ಥರ ಸಮಾಜಮುಖಿ ಶಿವಾಜಿನಗರ ಶಿವಾಜಿನಗರ ಕ್ಷೇತ್ರ ಅಂದರೆ ಭಾಳ ಸೂಕ್ಷ್ಮ ಪ್ರದೇಶ. ಅಲ್ಲಿ ತಾವು ಕಾಂಗ್ರೆಸ್ ಪಕ್ಷನ ಮುನ್ನಡೆಸಬೇಕು. ಆ ಕಾಲದಿಂದನೂ ಕಾಂಗ್ರೆಸ್ ಅಂದರೆ ಎತ್ತಿದ ಕೈ, ಇನ್ನೂ ಭಾಳಷ್ಟು ಫಾರ್ವರ್ಡ್ ಮಾಡಬೇಕು. ಅದ್ರ ಬಗ್ಗೆ ತಾವು ಹೇಳ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಮಾಡಿಸ್ತೀನಿ ಸರ್. ಅದು ಸಮ್ ಪ್ರೋಗ್ರಾಮ್ಸ್ ಇದ್ದಾರೆ ಸ್ಟ್ರೀಟ್ ವೆಂಡರ್ಸ್ಗೆ, ನಾರ್ಮಲ್ಸ್ ಎಲ್ಲರ್ಸ್ಗೆ. ಅದು ನೆಕ್ಸ್ಟು ಬೀದಿ ಬದಿ ವ್ಯಾಪಾರಕ್ಕೆ ಮಾಡಿಸ್ತಾ ಇದ್ದೀನಿ.
B B B B B B B M ಪಿಯಿಂದ ನಡ್ಕೊ
B ಬಿಯಿಂದ ಏನು ಬಿ ಬಿ ಎಮ್ ಪಿಯಿಂದ ಏನೇನು ಫೆಸಿಲಿಟೀಸ್ ಬರುತ್ತೆ ಅದು ಎಲ್ಲರಿಗೆ ಅನುಕೂಲ ಮಾಡಿಸ್ತೀನಿ.
ಸರ್, ಮತ್ತು ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಆ ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಹಾಸ್ಪಿಟ್ಲ್ ಇರ್ಬೋದು, ಬಟ್ ಟ್ರೀಟ್ಮೆಂಟಲ್ಲಿ ಗುಡ್ನೆಸ್ ಇದೆ, ಒಳ್ಳೆಯ ಹೆಸರಿದೆ. ಬಟ್ ಸ್ವಚ್ಛತೆ ಭಾಳಷ್ಟು ಎದ್ದು ಕಾಣಿಸ್ತಾ ಇದೆ, ಸ್ವಚ್ಛತೆ ಭಾಳ ಕಡಿಮೆ ಇದೆ. ಅದ್ರ ಬಗ್ಗೆ ತಾವು ಆಲೋಚನೆಗಳು ಮಾಡಿ ಮುಂದೆ ನಿಂತ್ಕೊಂಡು ಸರ್ಕಾರದ ಮಟ್ಟದಲ್ಲಿ ನೀವು ಮೀಟಿಂಗ್ ಮಾಡಿ ಒಂದು ಆ ಸ್ವಚ್ಛತೆ ಕಾಪಾಡಬೇಕು. ಅದ್ರ ಬಗ್ಗೆ ತಾವು
ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತೀನಿ ವಿತ್ ಒಂದು ಟೀಮು ಒಂದು ಟೀಮ್ ಹೋಗಿ ಅಲ್ಲಿ ಸರ್ವೆ ಮಾಡಿಸ್ತೀನಿ.
ಹೌದು.
ಸರ್ವೆ ಮಾಡಿಸಿ ಒಂದು ಲೆಟರ್ ಹಾಕಿ ಹೆಲ್ತ್ ಮಿನಿಸ್ಟ್ರಿಗೆ ನೆಕ್ಸ್ಟ್ ಮಾಡಿಸ್ತೀನಿ.
M L A Saheb.
ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮೆಲ್ಲ ಏನಿಲ್ಲ ಸರ್, ಎಲ್ಲರಿಗೆ ಧನ್ಯವಾದ, thanks.
ಸರ್ಕಾರಿ ಆಸ್ಪತ್ರೆ ಆಗಲಿ, ಪ್ರೈವೇಟ್ ಹಾಸ್ಪಿಟ್ಲು ಆಗಲಿ, ಟ್ರೀಟ್ಮೆಂಟು ಶಿವಾಜಿನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕ್ಲಾಸ್ ಒನ್ ಆಗಿದೆ. ಬಟ್ ಸ್ವಚ್ಛತೆ ಭಾಳ ಕಡಿಮೆ ಇದೆ ಸರ್. ಆ ಸ್ವಚ್ಛತೆ ಬಗ್ಗೆ ತಾವು ಗಮನ ಹರಿಸಿ ಹೆಲ್ತ್ ಮಿನಿಸ್ಟರ್ ಹತ್ರ ತಾವು ಮಾತಾಡಿ ಒಂದು ಪರಿಹಾರ ಕಂಡುಹಿಡಿಬೇಕು ಅದ್ರ ಬಗ್ಗೆ ಸರ್.
ಹೌದಾ ಸರ್, ನಮ್ಮ M L A health minister ಹತ್ರ ಹೋಗ್ತೀನಿ, ಲೆಟ್ರ್ ಕೊಡಿಸ್ತೀನಿ. ಲೆಟ್ರ್ ಕೊಡಿಸಿ ಈಗ ಎಲ್ಲ ಏನಿರೋದು ಏನು ತಿಳುವಳಿಕೆ ಮಾಡಿಸ್ತೀನಿ. ಮಾಡಿಸ್ಕೊಂಡು ನೆಕ್ಸ್ಟು ಏನು ಮಾಡಬೇಕು, ಏನು ಎಲ್ಲ ಬಿ ಬಿ ಎಮ್ ಪಿಯಿಂದ ಏನು ಆಗಿದೆ, ಕ್ಲೀನರ್ಸ್ ಎಲ್ಲ ಮಾಡಿಸ್ಕೊಂಡು ನಡೆಸ್ತೀನಿ ಸರ್.